ಸಾಕು ಇಳಿ ಕೆಳಗಡೆ, ಸಾಕು ಇಳಿ ಕೆಳಗಡೆ, ಸಾಕು ಬಾ ಮಮ್ಮ ಸಾಕು. ಶಾನು ಹಾಯ್ ಮಾಡು. ಶಾನು ಇಲ್ಲಿ ಇಲ್ಲಿ ದೊಡ್ಡಪ್ಪ ಹಾಯ್ ಮಾಡು. ದೊಡ್ಡಪ್ಪ ಎಲ್ಲಿ? ದೊಡ್ಡಪ್ಪ ಎಲ್ಲಿ? ಅಲ್ಲಿ.
ಸರಿ. ನೀನು Puttu ಪಕ್ಕದಲ್ಲಿ ಕೂತ್ಕೊಂತ ನೋಡ, ಬಂದು ಅಲ್ಲೇ ಕೂತ್ಕೊಂಡು. ಹೌದು, ಏನು ಮಾಡಲ್ಲ ಬಿಡು ಪುಟ್ಟ, ಏನು ಮಾಡಲ್ಲ, ಕೂತ್ಕೋ, ಆರಾಮಾಗಿ ಫ್ರೀಯಾಗಿ ಕೂತ್ಕೋ.
ಹಾಯ್ ಹಲೋ ಎಲ್ಲರಿಗೂ, welcome back to S3 vlogs. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶೇಷಾದ್ರಿ. ನೀವು ನೋಡ್ತಾ ಇರೋದು ನಮ್ಮನೇಲಿ ನಡೀತಿರೋ ಸ್ಪೆಷಲ್ ಡೇ ವಿಡಿಯೋನ. ಇವಾಗಿಲ್ಲಿ Puttu ಅವ್ರ ಮದುವೆಗೆ ಎಲ್ಲ ತಯಾರಿ ನಡೀತಾ ಇದೆ. ಇನ್ನೇನು ಅವರ್ಸ್ಗಳನ್ನ ಲೆಕ್ಕ ಹಾಕೋ ಟೈಮ್ ಇದೆ. ಅರ್ಶಿನ ಶಾಸ್ತ್ರ ಎಲ್ಲ ಬೆಳಗ್ಗೆನೇ ಎಲ್ಲ ಹೆಣ್ಮಕ್ಳು ಎದ್ದು ಮುಗಿಸಿದ್ದಾರೆ. ಇವರಿಗಿಲ್ಲಿ ಬೆಳಗ್ಗೆನೇ ಎಣ್ಣೆ ಶಾಸ್ತ್ರ, ಅರ್ಶಿನ ಶಾಸ್ತ್ರ ಎಲ್ಲ ಮುಗ್ದಿದೆ. ಜೊತೇಲಿ ನನ್ನ ಮಗಳನ್ನ ಕೂರಿಸ್ಕೊಂಡಿದ್ದಾಳೆ. ಅವಳು ತುಂಬ ಅಂದರೆ ತುಂಬ ಅಳ್ತಾ ಇದ್ದಾಳೆ, ಯಾಕಂದರೆ ಇಷ್ಟು ಬೆಳಗ್ಗೆ ಬೆಳಗ್ಗೆ ಸ್ನಾನ ಮಾಡಿಸ್ತಾ ಇರೋದಕ್ಕೆ. ಒಂದು ಕಡೆ ಚಪ್ರದವ್ರು ಬಂದು ಚಪ್ರ ಹಾಕೋಕ್ಕೆ ರೆಡಿಯಾಗಿದ್ದಾರೆ. ನಾವೆಲ್ಲರೂ ಇಲ್ಲಿ ಬ್ಯುಸಿ ಆಗಿದ್ದೀವಿ. ಏನಕ್ಕಂದರೆ ಇಲ್ಲಿ ಅರ್ಶಿನ ಶಾಸ್ತ್ರ ನಡೀತಿರೋದ್ರಿಂದ ಅವ್ರಿಗೆ ನೀರು ಹಾಕಲಿಕ್ಕೆ ಇಲ್ಲಿ ಹೆಣ್ಮಕ್ಳೆಲ್ಲ ಒಂದು ಕಡೆ ಸೇರ್ಕೊಂಡಿದ್ದೀವಿ, ಗಂಡು ಮಕ್ಕಳೆಲ್ಲ ಆ ಕಡೆ ಚಪ್ರ ಹಾಕೋದ್ರಲ್ಲಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದಾರೆ. ನಾನಿಲ್ಲಿ ನನ್ನ ಮಗಳು ಕಣ್ಣಲ್ಲಿ ನೀರು ಹೋಗ್ಬಾರ್ದಂತ ಕೈ ಅಡ್ಡ ಇಟ್ಕೊಂಡು ಅವಳಿಗೆ ನೀರು ಹಾಕಿಸ್ತಾ ಇದ್ದೀನಿ. ಆದರೂ ಸಖತ್ ಅಳ್ತಾ ಇದ್ದಾಳೆ. ಎಲ್ಲ ನೆಂಟರು ಮನೆಗೆ ಬಂದಾಗಿದೆ. ತಯಾರಿ ಎಲ್ಲ ತುಂಬ ಜೋರಾಗಿ ನಡೀತಾ ಇದೆ. ಈ ವಿಡಿಯೋಸಲ್ಲಿ ನೀವೆಲ್ಲ ನೋಡ್ತಾ ಇರೋದು ಇಲ್ಲಿ ನಿಂತ್ಕೊಂಡಿರೋರು ಮಮ್ಮಿ, ಅಲ್ಲಿ ವಿನಯ ಅತ್ತಿಗೆ ನೋಡೇ ಇರ್ತೀರ. ಅದ್ರ ಪಕ್ಕ ಇರೋರು ಲಂಡನ್ ಅತ್ತಿ, ಅವ್ರ ಹೆಸರು ಕೂಡ ಶ್ವೇತಾ. ಅವರು ನಮ್ಮ ಅತ್ತೆ. ಇವರೆಲ್ಲ ಬಂದು ಗುಲ್ಬರ್ಗದಿಂದ ಬಂದಿದ್ದಾರೆ. ಇವ್ರ ಫ್ಯಾಮಿಲಿ ಇದೆಲ್ಲ ಬಂದು ನಾವು ಹೆಣ್ಮಕ್ಳು ಸೇರ್ಕೊಂಡಿದ್ದೀವಿ. ಇಲ್ಲಿ ಕಾಂಪಿಟೇಷನ್ ಮೇಲೆ ನೀರು ಹಾಕ್ತಿದ್ದಾರೆ, ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು, ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ಶಾನುಗೆ ತುಂಬ ಚಳಿ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಅವಳನ್ನ ಎತ್ಕೊಂಡು ಅಷ್ಟರಲ್ಲಿ ಇವ್ರು ಹಾಕೋ ತನಕ ಬೇಗ ಸ್ನಾನ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಅವಳಿಗೆ ರೆಡಿ ಮಾಡ್ಕೊಳಕ್ಕಂತ ಕರ್ಕೊಂಡು ಹೋಗ್ತಾಯಿದ್ದೆ. ನಮ್ಮ ಶಾನಮ್ಮಗೆ ಸ್ನಾನ ಮಾಡಿಸೋಣ ಅಂತ ಎತ್ಕೊಂಡು ಹೋಗ್ತಾಯಿದ್ದೀನಿ, ಆದರೂ ಇಲ್ಲಿ ಯಾರೂ ಬಿಡ್ತಾನೇ ಇಲ್ಲ. Last photo, last photo, last video ಅಂತ ಹೇಳ್ಬಿಟ್ಟು ಪದೇ ಪದೇ ಕರೀತಾನೆ ಇದ್ದರು. ಅಷ್ಟರಲ್ಲಿ ನಾನು ಶಾನುಗೆ ಬೇಗ ಸ್ನಾನ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೀನಿ, ಬಟ್ ಆದ್ರೂ ಒಂದರಲ್ಲೂ ಮಿಸ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಮತ್ತೆ ಆ ಹಿಂದೆಯಿಂದ ಬಂದ್ಬಿಟ್ಟು ನಿಂತ್ಕೊಂಡಿದ್ದೀನಿ. ಇಲ್ಲಿ ಫ್ರಂಟಲ್ಲಿ ನಿಂತ್ಕೊಂಡಿರೋರು ಬಂದು ನಮ್ಮ ವಿನಯ ಅತ್ತಿಗೆ, ಅದ್ರ ಪಕ್ಕದಲ್ಲಿ ಚೂಡಿ ಪಿಂಕ್ ಕಲರ್ ಹಾಕ್ಕೊಂಡಿರೋರು ಬಂದು ನಮ್ಮ ಶ್ವೇತಾ ಅತ್ತಿಗೆ. ಇವರು ಕೂಡ ಲಂಡನ್ನಲ್ಲಿರೋದು. Puttu ಅವ್ರ ಮದುವೆಗೋಸ್ಕರ ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದಾರೆ. ಇವಾಗ ಇವರೆಲ್ಲ ಇಲ್ಲಿ ನೀರು ಹಾಕೋ ಶಾಸ್ತ್ರ ಮುಗಿಸ್ತಾ ಇರಲಿ, ಅಷ್ಟರಲ್ಲಿ ನಾನು ಹಿಂಗೋಗಿ ಹಂಗೆ ಬರ್ತೀನಿ, ಯಾಕಂದರೆ ನನ್ನ ಮಗಳಿಗೆ ಸ್ನಾನ ಮಾಡಿಸ್ಬೇಕು, ಅದಕ್ಕೋಸ್ಕರ. ಇಲ್ಲಿ ನೋಡಿ Puttu ಅವ್ರು ಹೆಂಗೆ ಆಡ್ತಾ ಇದ್ದಾರೆ. ನಾನು ಈ ಬಕೆಟಲ್ಲಿ ಬಿಸಿನೀರೇ ತುಂಬಿಸಿದ್ದೀನಿ, ಆದರೂ ಇವ್ರಿಗೆ ಯಾಕೆ ಚಳಿ ಆಗ್ತಾಯಿದೆ ಅಂತ ನಂಗೆ ಗೊತ್ತಿಲ್ಲ. ಇಲ್ಲಿ ಮಮ್ಮಿ ಅಂತೂ ಕಂಟಿನ್ಯೂಸ್ ಆಗಿ ಹಾಕ್ತಾನೆ ಇದ್ದಾರೆ ನೀರು. ಇವರೇ ಫೈನಲಾಗಿ ಸ್ನಾನ ಮಾಡಿಸಿ ಆಚೆ ಕರ್ಕೊಬರ್ತಾರೆ ಅನಿಸುತ್ತೆ. ಮುಗೀತು ಇವಾಗ.
ಕಾಲ ಸೂಕ್ಷ್ಮ ಬಂದವನ್ನು ಬಹಳ ಖರ್ಚ ಮಾಡಬೇಡು ಗಂಡ ಹೇಳಿಕೊಂಡಳಾಗ ಗಂಡನ ಬೀಗಿತ್ತಿ.
ಎಲ್ರು ಬನ್ರಿ, ಎಲ್ರು ಬನ್ರಿ, ಬನ್ನಿ ಆಂಟಿ.
ಇಲ್ಲಿ ಒಳ್ಕಲ್ ಪೂಜೆ, ಗಣಪತಿ ಪೂಜೆ ಇದನ್ನೆಲ್ಲ ಇಲ್ಲಿ ಒಂದು ಕಡೆ ಮಾಡ್ಕೊತಾ ಇದ್ದಾರೆ. ಬೆಳಗ್ಗೆನೆ ಬಂದುಬಿಟ್ಟು ದೇವ್ರ ಸಮಾರಾಧನೆ ಎಲ್ಲ ಬಂದುಬಿಟ್ಟು ಆಚಾರ ಮಾಡಿಕೊಟ್ಬಿಟ್ಟು ಹೋಗಿದ್ದಾರೆ. ನಾವು ಹೋಗಿ ಮುಂದೆ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತೇಳ್ಬಿಟ್ಟು ಒಬ್ರು ಒಬ್ರು ಕೈನ ಇಲ್ಲಿ ಜೋಡಿಸಿದ್ದೀವಿ.
ಯೂಟ್ಯೂಬಲ್ಲಿ ಬರ್ತೀವಿ.
ಇವರು ಅನು ಮತ್ತು ಸುದಿ ಅವರು, ಇವ್ರದ್ದು ಕೂಡ ರೀಸೆಂಟಾಗಿ ಮದುವೆ ಆಗಿದೆ. ಎಲ್ಲ ದೊಡ್ಡ ದೊಡ್ಡವ್ರು ಸೇರ್ಕೊಂಡು ಇಲ್ಲಿ ಬ್ಯುಸಿ ಆಗಿಬಿಟ್ಟು ಗಣಪತಿ ಪೂಜೆನ ಮತ್ತು ಒಳಕಲ್ ಪೂಜೆನ ಮಾಡ್ತಾಯಿದ್ದಾರೆ. ನಾವು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸೈಡಲ್ಲಿ ಕುತ್ಕೊಂಡಿದ್ದೀವಿ. ಇವಾಗ ಇವರು ಈ ಕಲ್ಲು ಒಳಗಡೆ ಏನು ಗೋಧಿ ಹಾಕಿ ಅದನ್ನು ರುಬ್ತಾ ಇದ್ದಾರಲ್ವ, ಅದು ಪುಡಿ ಆಗಬೇಕಂದ್ರೆ ಅದು ಹಿಟ್ಟಾಗಬೇಕು, ಗೋಧಿ ಹಿಟ್ಟು. ಆ ಗೋಧಿ ಹಿಟ್ಟಲ್ಲಿ ಗಣಪತಿ ಮಾಡ್ತಾರೆ. ಅದಾದಮೇಲೆ ಗಣಪತಿಗೆ ಏನೇನು ಇಷ್ಟ, ಮೋದಕ, ಚಕ್ಲಿ ಅದನ್ನೆಲ್ಲ ಬಂದ್ಬಿಟ್ಟು ಹಾಡು ಹೇಳ್ಕೊತ ಇಲ್ಲಿ ನಾವು ಪ್ರಿಪೇರ್ ಮಾಡ್ಬೇಕು ಹೆಣ್ಮಕ್ಳು. ಸೊ ಇದೊಂದು ಪೂಜೆ. ಅದನ್ನು ಅವರಲ್ಲಿ ಗೋಧಿ ಹಾಕ್ಬಿಟ್ಟು ಅದನ್ನು ಪುಡಿ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಇದ್ರೊಳಗಡೆ ಪುಡಿ ಆಗಲ್ಲ, ನಾವು ಗೋಧಿ ಹಿಟ್ಟಿಂದ ಕಲಿಸ್ಕೊಂಡು ಮಾಡ್ತೀವಿ. ತುಂಬ ಚೆನ್ನಾಗಿದೆ ಅಲ್ಲ?
ಮಮ್ಮಿ ನೀನೇನಂತ ಹೇಳು, ಹೇಳಿ ನೀನೇನಂತ ಹೇಳು.
ನಾನು ಶ್ರೀಕೃಷ್ಣನಿಗೆ ಸಾರಥಿಯಾದನು ಪಾರ್ಥ.
ಅದೇ ಹೇಳಿದೆ ನೋಡ್ರಿ
ಶ್ರೀಕೃಷ್ಣನಿಗೆ ಸಾರಥಿಯಾದವರು ಪಾರ್ಥಸಾರಥಿ.
ಸಾರಥಿ. ಇಲ್ಲಿ ಮಮ್ಮಿ ಅವ್ರ ಗಂಡನ ಹೆಸರು ಪಾರ್ಥಸಾರಥಿ ಅಂತ ಹೇಳ್ಬಿಟ್ಟು ತುಂಬ ನಾಚ್ಕೋತಾ ಇದ್ರು. ಈ Puttu ಇವಾಗ ಒನಕೆ ಒಳಗಡೆ ಅರ್ಶಿನ ಹಾಕ್ಬಿಟ್ಟು ಕುಟ್ತಾ ಇದ್ದಾರೆ. ಇದು ಒಂದು ಶಾಸ್ತ್ರ ಇದೆ. ಇವ್ರದ್ದು ಮುಗೀತು. ಇವ್ರದ್ದಾದ್ಮೇಲೆ ಮೇಘ ಆಂಟಿ. ಅದರಿಂದ ನನಗೆ ಸ್ವಲ್ಪ ಟಯರ್ಡ್ ಆಗಿತ್ತು, ಹಾಗೆ ಅಲ್ಲಿ ಇಲ್ಲಿ ಇಲ್ಲಿ ನಿಂತ್ಕೊತಾ ಇದ್ದೆ ಹೋಗಿ ಹೋಗಿ. ಮೇಘ ಆಂಟಿ ಜೊತೆಗೆ ಇಲ್ಲಿ ನಾನು ಕೂಡ ಕೈ ಜೋಡಿಸ್ತಾ ಇದ್ದೀನಿ, ಒಟ್ಟಿಗೆ ಎಲ್ಲ ಮುಗೀಲಿ ಅಂತ ಹೇಳ್ಬಿಟ್ಟು. ಅದರಿಂದ ನಮ್ಮ ಅತ್ತಿಗೆ ಬಂದು ನಿಂತ್ಕೊಂಡಿದ್ದಾರೆ, ವಿನಯ ಅತ್ತಿಗೆ. ಸೊ ಇದು ತುಂಬ ಟೈಮ್ ಆಗಿರೋದ್ರಿಂದ ಬೇಗ ಮುಗಿಸೋಣ ಅಂತ ಹೇಳ್ಬಿಟ್ಟು ಆದಷ್ಟು ಬೇಗ ಟ್ರೈ ಮಾಡ್ತಾಯಿದ್ವಿ, ಬೇಗ ಪೂಜೆಗಳನ್ನ ಮುಗಿಸೋಣ ಅಂತೇಳಿ. ಯಾಕಂದರೆ ಊಟಕ್ಕೆ ಲೇಟ್ ಆಗಿಬಿಟ್ಟಿತ್ತು. ನಾವು ಕ್ಯಾಂಟೀನ್ಗೆ ಹೇಳಿದ್ದೀವಿ, ಊಟ ತೊಗೊಂಬಂದು ಕೊಡ್ತಾರೆ, ನಾವುಗಳೇ ಇಲ್ಲಿ ಎಲ್ಲ ಬಡಿಸ್ಕೋಬೇಕಾಗಿರುತ್ತೆ. ಸೊ ಇವಾಗ ನಾನಿಲ್ಲಿ ಒನಕೆ ಕುಟ್ತಾಯಿದ್ದೀನಿ. ಹಂಗೆ ಶೇಷ್ ಅವರು ಇಲ್ಲಿ ನನಗೆ ಪೋಸ್ ಕೊಡು ಅಂತ ಹೇಳ್ಬಿಟ್ಟು ಫೋಟೋ ಪೋಸ್ ತೊಗೋತಾಯಿದ್ರು. ನನ್ನಿಂದೆ ಬಂದು ಆಂಟಿ ನಿಂತ್ಕೊಂಡಿದ್ದಾರೆ. ಇವ್ರು ಬಂದು ಜಗದೀಶ್ ಅಂಕಲ್ ವೈಫ್.
ಏನು ಈ ವಿಡಿಯೋ ನೋಡ್ತಾ ಇದ್ದೀರಾ, ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲರೂ ನಿಮಗೆ ಮದುವೆ ವಿಡಿಯೋ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಬೇಕು. ನಂಗೆ ಜಾಸ್ತಿ ಕಮೆಂಟ್ ಮಾಡಿದ್ರೆ ನಾನು ಆದಷ್ಟು ಬೇಗ ಮದುವೆ ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇದು ಜಸ್ಟ್ ಮನೇಲಿ ನಡೀತಿರೋ ಪೂಜೆಗಳಷ್ಟೇ. ಇದೇನಂತ ಹೇಳಿದ್ರೆ ಒಳ್ಕಲ್ ಪೂಜೆ, ಅರ್ಶಿನ ಶಾಸ್ತ್ರ, ಚಪ್ರಶಾಸ್ತ್ರ, ಬಳೆ ಶಾಸ್ತ್ರ, ಸಂಜೆಗೆ ಮೆಹಂದಿ ಶಾಸ್ತ್ರ, ಇಷ್ಟು ಬಂದು ನಾವು ಮನೇಲಿ ಮಾಡ್ತಾ ಇರೋದು. ಮದುವೆ ವಿಡಿಯೋ ನಿಮಗೆಲ್ಲರಿಗೂ ಬೇಕಂತ ಹೇಳಿದರೆ ಪ್ಲೀಸ್ ಕಮೆಂಟ್ ಮಾಡಿ, ಯಾರ್ಯಾರಿಗೆ ಬೇಕು ಜಾಸ್ತಿ ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ವಿಡಿಯೋ ಅಂತ ಹೇಳಿಬಿಟ್ಟು. ಇಲ್ಲಿ ನಮ್ಮ ಲಂಡನ್ ಅತ್ತಿಗೆ ಕುಟ್ತಾ ಇದ್ದಾರೆ ನೋಡಿ, ಒನಕೆ ತಗೊಂಡು ಏನು ಸಖತ್ತಾಗಿ ಸ್ಯಾರಿ ಹಾಕ್ಕೊಂಡಿದ್ದಾರಲ್ವ. ಇವ್ರು ಬಂದು ಇಲ್ಲಿ ಕಚ್ಚೆ ಥರ ವೇರ್ ಮಾಡ್ಕೊಂಡಿದ್ದಾರೆ ಸ್ಯಾರಿನ. ಅದರಿಂದ ಬಂದುಬಿಟ್ಟು ಅವ್ರ ಅಮ್ಮ ಇದ್ದಾರೆ. ನಾನು ಹೋಗಿ ಅಡುಗೆ ಮನೇಲೆಲ್ಲ ನೋಡ್ಕೊಂಬರೋ ತನಕ ನಮ್ಮ ವಿನಯ್ ಅತ್ತಿಗೆ ಇನ್ನೂ ಕುಟ್ಟುತ್ತಾನೆ ಇದ್ದಾರಾ ಅಂತ ಅಂದ್ಕೊಂಡು ನಂಗೆ ಶಾಕ್ ಆಯಿತು. ಆದರೂ ಪಾಪ ಇನ್ನೂ ಕುಟ್ತಾನೇ ಇದ್ದಾರೆ, ಆಯಿತು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾನು ನನ್ನ ಕೆಲಸ ಮಾಡ್ಕೋತಾ ಇದ್ದೆ. ಇನ್ನೂ ತುಂಬ ಜನ ಇದ್ದಾರೆ ಇಲ್ಲಿ ಪೂಜೆಗೆಲ್ಲ ಬರೋರು. ಮಮ್ಮಿಗೆ ಫೇವ್ರೆಟ್ Puttu ಅವರು, ಅವ್ರ ಮದುವೆ Puttu ಅವ್ರದ್ದಿರೋದಕ್ಕೆ ತುಂಬ ಖುಷಿಯಾಗಿರೋದು ಮಮ್ಮಿಯವರು. ಇವ್ರು ಬಂದು ಅನು ಮತ್ತು ಸುದಿ ಅವರು, ಇವ್ರದ್ದು ರೀಸೆಂಟಾಗಿ ಮದುವೆ ಆಗಿದ್ದು. ಅನು ಇಲ್ಲಿ ಕರೀತಾ ಇದ್ದಾರೆ ಆ್ಯಕ್ಚುಲಿ ಸುದಿಗೆ, ಇಬ್ಬರು ಬಾ ಒಟ್ಟಿಗೆ ಕುಟ್ಟೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ಸುದಿ ಅವ್ರು ಜಾಯ್ನ್ ಆದರು. ಯಪ್ಪ, ಫೈನಲಿ ಊಟದ ಟೈಮು, ಎಲ್ರಿಗೂ ಒಂದು ರೌಂಡು ನಾವೇ ಬಡಿಸ್ತಾ ಇದ್ದೀವಿ. ನಮ್ಮನೆಗಳಲ್ಲಿ ಹೋಳಿಗೆ ಇಲ್ಲ ಅಂತ ಹೇಳಿದ್ರೆ ಊಟನೇ ಕಂಪ್ಲೀಟ್ ಆಗಲ್ಲ, ಏನಕ್ಕಂದರೆ ಇವತ್ತು ದೇವ್ರ ಸಮಾರಾಧನೆ ಇರೋದಕ್ಕೂ ಕೂಡ ಸ್ಪೆಷಲ್. ಬಂದಿರೋ ರಿಲೇಟಿವ್ಸು ಗೆಸ್ಟ್ಗಳೆಲ್ಲರೂ ಅವ್ರವ್ರ ಮನೆಗೆ ಹೋದರು. ಇವಾಗ ನಾವುಗಳು ಮಾತ್ರ ಉಳ್ಕೊಂಡಿದ್ದೀವಿ. ಸೊ ಊಟ ಎಲ್ಲ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ಈವ್ನಿಂಗ್ ಆಗಿದೆ. ನಮ್ಮಮ್ಮ ಬಂದುಬಿಟ್ಟು ಸ್ವಲ್ಪ ಪೂಜೆ ಮುಗಿದ್ಮೇಲೆ ಆಮೇಲೆ ಬಂದರು. ಸೊ ಇವಾಗ ಎಲ್ಲರೂ ನಾವು ಕುತ್ಕೊಂಡ್ಬಿಟ್ಟು ಇಲ್ಲಿ ತಾಲಿಗೆ ಕರಿಮಣಿನ ಪೋಣಿಸ್ತಾ ಇದ್ದೀವಿ. ನಾವು ಕೂಡ ಇಲ್ಲಿ ಹಾಕ್ತಾ ಇದ್ದೀವಿ ಸ್ವಲ್ಪ ಸ್ವಲ್ಪ. ಇವರಿಬ್ಬರು ಅಕ್ಕ ಏನಿದ್ದಾರೆ, ಇವರು ಅವ್ರ ಮಮ್ಮಿ. ಇವರೆಲ್ಲರೂ ಬಂದು ಇರೋದು ಗುಲ್ಬರ್ಗದಲ್ಲಿ, ಅಂದರೆ ನಾರ್ತ್ ಕಡೆ ಅವರಿರೋದು. ಸೊ ಆ ಕಡೆ ಪೂಜೆಗಳನ್ನ ಇಲ್ಲಿ ತುಂಬ ಮಾಡ್ತಾ ಇದ್ದಾರೆ ಇವತ್ತು. ಇವ್ರು ಬಂದ್ಬಿಟ್ಟು ಅವ್ರ ಡ್ಯಾಡಿ. ಈ ಕೆಲಸನ ನಾವು ಬೆಳಗ್ಗೆನೇ ಮಾಡಬೇಕಿತ್ತು, ಯಾಕಂದರೆ ತುಂಬ ಜನ ಸೇರಿರೋದ್ರಿಂದ ನಮಗೆ ಟೈಮೇ ಸಿಗಲಿಲ್ಲ. ಅದನ್ನು ಇವಾಗ ಈವ್ನಿಂಗ್ ಕುತ್ಕೊಂಡು ನೆಮ್ಮದಿಯಾಗಿ ಏರಿಸ್ತಾ ಇದ್ದೀವಿ ಕರಿಮಣಿನ. ದೇವ್ರ ಮನೇಲಿ ಈ ಥರ ಬೆಳಗ್ಗೆ ರೆಡಿ ಮಾಡಿದ್ವಿ. ನಿಮಗೆ ವೀಡಿಯೋ ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನನಗೆ.
ನಮ್ಗೆಲ್ಲ ಅಷ್ಟು ಧೈರ್ಯ ಇಲ್ಲ ಯಾರಿಗೂ.
ಧೈರ್ಯ ಇಲ್ಲ ಇಂಥವ್ರಾದ್ರೆ ಯಾರು ಧೈರ್ಯ ಇಲ್ಲ. ಇಲ್ಲ.
ಅಲ್ಲ ಮಮ್ಮಿ, ಅದು ಸಂತೂದ ಈಗಿರೋ ಮಕ್ಳು ಧೈರ್ಯ ಇಲ್ಲ. ಎಲ್ಲಿಂದ ಹೇಳು? ಕುಶಾಲನಗರದಿಂದ ಬಂದಿದ್ದ.
ಇಲ್ಲ, ಅಲ್ಲಿ ನಮ್ಮ ಮಕ್ಕಳು ಆಗಲೇ ಧೈರ್ಯ ಈಗಿನ ಮಕ್ಳು ಆಟದಿಲ್ಲ.
ಹೌದು,
ಆಯ್ತು.
ಧೈರ್ಯನೇ ಇಲ್ಲ.
ನಮ್ಮಮ್ಮ ಬಂದು ನನ್ನ ಮಗಳ ಜೊತೆ ಆಟ ಆಡ್ಕೊಂಡಿದ್ದಾರೆ. ಎಲ್ಲರೂ ಇಲ್ಲಿ ಸ್ವಲ್ಪ ರೆಸ್ಟ್ ಮಾಡ್ತಿದ್ದೀವಿ. ಎಲ್ಲ ಕೆಲಸ ಮುಗಿಸಿದ ಮೇಲೆ ಆ್ಯಕ್ಚುಲಿ ವೆಯ್ಟ್ ಮಾಡ್ತಿದ್ದೀವಿ ಮೆಹಂದಿ ಹಾಕೋರಿಗೆ. ಅವ್ರು 6 ಓ ಕ್ಲಾಕೆ ಬರಬೇಕಿತ್ತು, 6:30 7 ಆದರೂ ಬಂದಿಲ್ಲ. ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ವಿ ನಾವು. ಆಮೇಲೆ ಸ್ವಲ್ಪ ಪ್ರಿಪೇರ್ ಮಾಡ್ಕೊಳ್ಳೋದಿತ್ತು. ಇಲ್ಲಿ ನಮ್ಮ ಇಬ್ಬರು ಅತ್ತಿಗೆದಿರು ಕುತ್ಕೊಬಿಟ್ಟು ಸ್ವಲ್ಪ ಪ್ಯಾಕಿಂಗಲ್ಲಿ ಹೆಲ್ಪ್ ಮಾಡ್ತಾಯಿದ್ರು, ಪ್ಯಾಕ್ ಮಾಡಿಕೊಡ್ತಾಯಿದ್ರು. ಅವಲಕ್ಕಿ ಮತ್ತು ಸ್ವೀಟ್ಗಳು ಅದೆಲ್ಲ ಹಾಕೋದು ಸ್ವಲ್ಪ ಪೆಂಡಿಂಗ್ ಇತ್ತು. ಇವರಿಬ್ಬರು ಸೇರ್ಕೊಂಡು ಅದನ್ನು ನನಗೆ ಮುಗಿಸ್ಕೊಂಡು ಕೊಟ್ಟಿದ್ದಾರೆ. ಅದರಲ್ಲಿ ಸ್ವಲ್ಪ ಕೆಲಸ ನಮಗೆ ಕಮ್ಮಿ ಆಯಿತು. Thank you ಅತ್ತಿಗೆ. ಆಮೇಲೆ ಇಲ್ಲಿ ನಮ್ಮ ಶೇಷ್ ಅವರು ಇಬ್ರಿಗೂ ರೇಗಿಸ್ತಾ ಇದ್ದಾರೆ. ಮತ್ತು ಎಂಗೇಜ್ಮೆಂಟ್ ಫೋಟೋಸ್ ಅತ್ತಿಗೆ ನೋಡಿರಲಿಲ್ಲ, ಆ ಟೈಮಲ್ಲಿ ಅವ್ರು ಲಂಡನಲ್ಲಿದ್ದರು. ಸೊ ಆ ಫೋಟೋಸ್ನೆಲ್ಲ ಇವಾಗ ಇಬ್ಬರು ಕುತ್ಕೊಂಡು ನೋಡ್ತಾಯಿದ್ರು. ಜೊತೆಗೇನೋ ಡಿಸ್ಕಸ್ ಬೇರೆ ಮಾಡ್ತಿದ್ರು. ಅದರಲ್ಲಿ ಶೇಷ್ ಅವ್ರು ಏನೋ ರೇಗಿಸ್ತಾಯಿದ್ರು. ಇವರೆಲ್ಲರೂ ಕುತ್ಕೊಂಡು ಇಲ್ಲಿ ಟೈಮ್ ಪಾಸ್ ಮಾಡ್ಕೊಂಡು ಚಿಲ್ ಮಾಡ್ತಾಯಿದ್ರೆ ನನಗೆ ಒಂದು ಕಡೆ ಟೆನ್ಷನ್ ಜಾಸ್ತಿ ಆಗ್ತಿತ್ತು. ಮೆಹಂದಿಯವ್ರು ಇನ್ನೂ ಬಂದಿಲ್ವಲ್ಲಪ್ಪ ಅಂತ ಮನಸ್ಸಲ್ಲಿ ಚೆನ್ನಾಗಿ ಬೈಕೊತಾ ಇದ್ದೆ. ಒಂದು 5 ಮಿನಿಟ್ಸಿಗೆ ಬಂದ್ರ ಮೇಲೆ ಯಾರ್ಯಾರಿಗೆ ನಿದ್ದೆ ಬರ್ತಿದೆ ಅವ್ರಿಗೆಲ್ಲರಿಗೂ ಸ್ವಲ್ಪ ಬೇಗ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಫಸ್ಟ್ ಎಲ್ರಿಗೂ ಹಾಕಿಸ್ಕೊಳ್ಳಿ ಅಂತ ಹೇಳಿದ್ವಿ. ಸೊ ಎಲ್ರೂ ಬೇಗ ಬೇಗ ಫಟಾಫಟ್ ಅಂತ ಹಾಕಿಸ್ಕೊಂಡ್ರು. ಇವರಿಲ್ಲಿ ಮಾತಾಡ್ಕೊತ ಕುತ್ಕೊಂಡಿದ್ರು ಇಬ್ಬರೂ. ಸೊ ಇವ್ರು ಹಾಕಬೇಕಾದ್ರೆ ಫೈನಲಾಗಿ ಈ ಥರ ಬಂದಿದೆ ಎಲ್ಲರ ಕೈಗೂ. ನಾವು ಅರಾಬಿಕ್ ಅಂತಲೇ ಹೇಳಿಬಿಟ್ಟಿದ್ವಿ ಮುಂಚೆನೇ. ನಾನು ನನ್ನ ಶಾನು ಮಲಗಿರ್ಬೇಕಾದ್ರೆ ನನ್ನ ಮಗಳಿಗೆ ಆವಾಗಲೇ ಮೆಹಂದಿ ಹಾಕಿ ಮುಗಿಸ್ಬಿಟ್ಟಿದ್ದೆ. ಯಾಕಂದರೆ ಇವ್ರ ಕೈಯಲ್ಲಿ ಅವಳು ಹಾಕಿಸ್ಕೊಳ್ಳಲ್ಲ, ಅದಕ್ಕೋಸ್ಕರ ಅವಳಿಗೆ ಒಂದಿನ ಮುಂಚೆನೇ ಮೆಹಂದಿ ಎಲ್ಲ ಹಾಕಿಬಿಟ್ಟಿದ್ದೆ. ಎಲ್ರಿಗೂ ಇಲ್ಲಿ ನಿದ್ದೆ ಬಂದುಬಿಟ್ಟಿದೆ. ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ದಾರೆ ಯಾವಾಗ ಮೆಹಂದಿ ಹಾಕಿ ಮುಗಿಸ್ತಾರೋ ಅಂತ ಹೇಳಿಬಿಟ್ಟು. ಅದೇ ರೇಖಾ ಮುಖ ತೋರಿಸ್ತಿಲ್ಲ ಅಂತ ಹಾಕ್ತೀನಿ. ಕಟ್ ಮಾಡಿದ್ದೀನಿ ಬಿಡು ರೇಖಾ. ರೇಖಾ ರೇಖಾ ಅಮ್ಮ.
ಒಂದ್ ಕೆಲಸ ಬಿಡು.
ಎದುರು ಮನೆ ಹುಡುಗಿ.
ಎದ್ರು ಮನೆ ಆಂಟಿ, ಎದ್ರು ಮನೆ ಮಗಳು.
ಶಾನು ಯಾರಿಗೆ ದತ್ತು ಕೊಟ್ಟಿದ್ದೀವಿ ಕ್ವಶನ್ ಮಾರ್ಕ್.
ಹ್ಞೂ ಅದೇ.
ಆಪ್ಷನ್ ಒಂದು ಪಕ್ಕದ ಮನೆ, ಆಪ್ಷನ್ ಎರಡು
ಆಂಟಿ ರೇಖಾ ಅಂತ.
ಎದುರುಗಡೆ ಮನೆ.
ಎದುರುಗಡೆ ಮನೆ.
ಆಪ್ಷನ್ 3 ಎದುರುಗಡೆ ಮನೆ.
ಇಲ್ಲಿ ರೇಖಾಗೆ ಸ್ವಲ್ಪ ಚೆನ್ನಾಗಿ ರೇಗಿಸಿ ಆದಮೇಲೆ ಫೈನಲಾಗಿ ಲಾಸ್ಟಲ್ಲಿ ನಾನು ಮತ್ತು Puttu ಕೂತ್ಕೊಂಡು ಮೆಹಂದಿ ಹಾಕಿಸ್ಕೊತಾ ಇದ್ದೀವಿ. ನಾವು ಇವ್ರಿಗೆ ಹೇಳ್ತಾ ಇದ್ವಿ ಕೈ ಮೇಲೆ ಹೆಸರು ಹಾಕಿಸ್ಕೊಳ್ಳೇಬೇಕಂತ ಹೇಳ್ಬಿಟ್ಟು. ಅವ್ರಿಗೆ ಸ್ವಲ್ಪ ಶೈ ಫೀಲ್ ಆಗ್ತಾಯಿತ್ತು. ಹೋಪ್ ಈ ವಿಡಿಯೋ ಎಲ್ಲರಿಗೂ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿಲ್ಲ ಅಂದರೂ ಕಮೆಂಟ್ ಮಾಡಿ, ಇಷ್ಟ ಆಗಿದ್ರೂ ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋ ಬರೋವರೆಗೂ ವೆಯ್ಟ್ ಮಾಡ್ತಾಯಿರಿ. Thank you for watching. Lots of love.